ಬೆಂಗಳೂರಲ್ಲಿ ವೈಕುಂಠನ ಬೆಟ್ಟ.
ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ.
ಬೆಂಗಳೂರಲ್ಲಿ ಇಸ್ಕಾನ್ ಟೆಂಪಲ್ ಅಂದರೆ ನಮಗೆ ಬೇಗ ಗೊತ್ತಾಗೋದು ಯಶವಂತಪುರ ಹತ್ತಿರ ಇರೋ ಟೆಂಪಲ್. ಆದರೆ ಅದೇ ರೀತಿ ಬೆಂಗಳೂರಲ್ಲಿ ಮತ್ತೊಂದು ಇಸ್ಕಾನ್ ಟೆಂಪಲ್ ರೆಡಿ ಆಗ್ತಾ ಇದೆ. ಅದು ಕನಕಪುರ ರೋಡ್ ಹತ್ರ. ಅದು ಕೂಡ ಯಶವಂತಪುರ ಇರುವ ಹಾಗೆಯೇ ಇದೆ. ಅಂದರೆ ಯಶವಂತಪುರದಲ್ಲಿರುವಂತಹ ಇಸ್ಕಾನ್ ಟೆಂಪಲ್ ಥರನೇ ಇದೆ ಅದು ಹೊರಗಡೆ. ಆದರೆ ಇಸ್ಕಾನ್ ಟೆಂಪಲಲ್ಲಿ ತಿಮ್ಮಪ್ಪನೇ ಹೈಲೈಟ್. ಇದಕ್ಕೆ ವೈಕುಂಠ ಬೆಟ್ಟ ಎಂದೇ ಕರೆಯಲಾಗ್ತಿದೆ. ರಾಧಾಕೃಷ್ಣ ಭಜನೆ ಇದೆ. ಒಳಗಡೆ ತಿಮ್ಮಪ್ಪನ ಒಂದು ವಿಗ್ರಹ ಅಟ್ರಾಕ್ಟಿವ್ ಆಗಿದೆ. ಅಲ್ಲಿ ಹೋದರೆ ತಿರುಪತಿಗೆ ಹೋದಂಗೆ ಅನಿಸುತ್ತದೆ. ದೇವಸ್ಥಾನದ ಒಳಗೆ ಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿ, ಆಂಜನೇಯ, ಪದ್ಮಜಾದೇವಿ, ಉಗ್ರ ನರಸಿಂಹ ಮೂರ್ತಿ ಸಹ ಇದೆ. ಇನ್ನು ಅಲ್ಲಿಗೆ ಹೋಗೋದಕ್ಕೆ ಬಸ್ಸಿಂದಲೂ ಸಹ ಹೋಗ್ಬೋದು. ಅದಕ್ಕೆ ವೈಕುಂಠ ಬೆಟ್ಟ ಅಂತ ಕರಿತಾ ಇದ್ದಾರೆ. ತುಂಬ ವಿಶಾಲವಾಗಿ ಕಟ್ಟಿಸಲಾಗಿದೆ. ಇನ್ನೂ ಸಹ ಪ್ರಿಪ್ರೇಷನ್ ಆಗ್ತಾ ಇದೆ. ಖಂಡಿತ ಅಲ್ಲಿ ಜ್ಞಾನದ ವ್ಯವಸ್ಥೆ ಇದೆ, ಪ್ರಸಾದದ ವ್ಯವಸ್ಥೆ ಇದೆ, ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಇಲ್ಲಿ ಇಲ್ಲೂ ಒಂದು ಕೂಡ ಇಸ್ಕಾನ್ ಟೆಂಪಲ್ ಆಗ್ತಾ ಇದೆ ಅನ್ನೋದೇ ಗೊತ್ತಿಲ್ಲ. ಬರುವಂಥ ಸ್ಥಳ ಕನಕಪುರ ರೋಡ್ ಬಳಿ ಇರುವ ದೊಡ್ಡ ಕಲ್ಲಸಂದ್ರ ಬಳಿ ಇರುವಂಥದ್ದು. ಇಲ್ಲಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಸುಲಭವಾಗಲಿ ಅಂತ ಮೆಟ್ರೋ ವ್ಯವಸ್ಥೆ ಕೂಡ ಮಾಡಲಾಗ್ತಿದೆ. ಮೆಟ್ರೋ ವ್ಯವಸ್ಥೆ ಆದರೆ ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ಪ್ರಚಾರವಾಗುವುದು ಪಕ್ಕ. ಇಲ್ಲಿ ಬಂದು ನೋಡಿದಾಗ ಬೆಂಗಳೂರಿನ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ತುಂಬ ಅಟ್ರಾಕ್ಟಿವ್ ಇದೆ ಪ್ಲೇಸ್ ಮಾತ್ರ. ಒಂದು ದಿನ ಟ್ರಿಪ್ಪು ಹೋಗಬೇಕು ಅನಿಸಿದ್ರೆ ಫ್ಯಾಮಿಲಿ ಸಮೇತ ಇಲ್ಲಿಗೆ ಹೋಗ್ಬೋದು. ವಯಸ್ಸಾದವರು, ನಡೆಯೋಕ್ಕೆ ಶಕ್ತಿ ಇಲ್ದವರಿಗೆ ವೀಲ್ ಚೇರ್ ವ್ಯವಸ್ಥೆ ಸಹ ಇದೆ. ತಿರುಪತಿ ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗೋಕೆ ಆಗದೇ ಇರೋರು ಇಲ್ಲಿಗೆ ಬಂದು ತಿಮ್ಮಪ್ಪನ ದರ್ಶನ ಪಡೆಯೋದು. ಇದನ್ನು ಕೂಡ ಇಸ್ಕಾನ್ ಸಂಸ್ಥೆಯಿಂದ ನಿರ್ಮಾಣವಾಗ್ತಾ ಇದೆ. ದೇವಸ್ಥಾನ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ಬರುವಂಥ ದಿನಗಳಲ್ಲಿ ಇದು ದೊಡ್ಡ ಮಟ್ಟದ ಪ್ರಚಾರ ಪಡೆಯುತ್ತದೆ ಎಂಬುದರಲ್ಲಿ ಯಾವುದೇ ಡೌಟ್ ಇಲ್ಲ. ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಕೊಟ್ಟರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿ ಮಾಡುತ್ತಿದ್ದಾನೆಂದು ಅರ್ಥ. ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ಸಿಗದಿದ್ದರೆ ನಿನ್ನನ್ನು ಪರೀಕ್ಷಿಸುತ್ತಿದ್ದಾನೆಂದು ಅರ್ಥ. ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಪ್ರತಿಫಲವೇ ಸಿಗದಿದ್ದರೆ ನಿನಗೆ ಅತ್ಯುತ್ತಮವಾದುದನ್ನು ಕಾಯ್ದಿರಿಸುತ್ತಿದ್ದಾನೆಂದು ಅರ್ಥ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.